ಕ್ರಾಂತಿ ಗಣೇಶ್ ಮಹಿಳಾ ಸೇವಾ ಸಮಿತಿ ಬೀದರ್ ವತಿಯಿಂದ ಕ್ರಾಂತಿ ಗಣೇಶ್ ಮಂದಿರದಲ್ಲಿ ವಿಶೇಷ ಪೂಜೆಯನ್ನ ಸಲ್ಲಿಸಿ ಕ್ರಾಂತಿ ಗಣೇಶ್ ಮಹಿಳಾ ಸೇವಾ ಸಮಿತಿ ಶಾಖೆಯನ್ನ ಪ್ರಾರಂಭಿಸಲಾಯಿತು. ಹಿರಿಯ ಮಹಿಳಾ ಭಜನಾ ಮಂಡಳಿಯವರಿಗೆ ಅಭಿನಂದನಾ ಸಮಾರೋಪ ಸಮಾರಂಭವನ್ನು ಆಯೋಜಿಸಲಾಯಿತು. ಹಿರಿಯ ಹಿರಿಯ ಮಹಿಳಾ ಭಜನಾ ಮಂಡಳಿಯ ಮಹಿಳೆಯರಿಗೆ ವಿಶೇಷ ಸನ್ಮಾನವೂ ಸಹ ಮಾಡಿದರು. ಈ ಸಂದರ್ಭದಲ್ಲಿ ಮಹಿಳಾ ಸೇವಾ ಸಮಿತಿಯ ಅಧ್ಯಕ್ಷರಾದ ರೂಪಾ ಸಂಗಮ್ಕರ್, ಹಿರಿಯ ವಕ್ತಾರರಾದ ಶ್ರೀ ನಾಗೇಶ್ ರೆಡ್ಡಿ, ನಗರಸಭೆ ಸದಸ್ಯರಾದ ದ್ರೌಪದಿ ಕಾಳೆ, ಉಲ್ಲಾಸಿನಿ ಮುದಾಳೆ ಅವರು ಈ ಕಾರ್ಯಕ್ರಮವನ್ನು ವಿಘ್ನಹರ್ತ ಗಣೇಶನ ಪೂಜೆಯನ್ನ ಸಲ್ಲಿಸಿ ದೀಪ ಬೆಳಗಿಸುವರ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಹಾಗೆ ಹಿರಿಯ ಮಹಿಳಾ ಭಜನಾ ಮಂಡಳಿಯವರಿಗೆ ವಿಶೇಷ ಸನ್ಮಾನ ಮಾಡಿ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಶಾಲಿನಿಬಾಯಿ ವಾಗ್ತಾಳೆ, ಶಾರದಾಬಾಯಿ ವಾಗ್ಮಾರೆ, ಮೀನಾಬಾಯಿ, ಭಾರತಿ ರಾಜ್, ಸರಸ್ವತಿ, ಸುಲೋಚನಾ ಸ್ವಾಮಿ, ಆನಂದ್, ಸದಾನಂದ್ ಸೇರಿದಂತೆ ಅನೇಕ ಮಹಿಳೆಯರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ರೀತಿ ಋಣ ತೀರಿಸ್ಬೇಕು ಅಂತ ಹೇಳಿ, ಪಿತೃ ಋಣ, ಗುರು ಋಣ, ಆಮೇಲೆ ದೇವ ಋಣ, ಭೂತ ಋಣ, ಈ ಮೂರು ಋಣ ತೀರಿಸ್ಬೇಕು, ಈ ನಾಲ್ಕು ಋಣ ತೀರಿಸ್ಬೇಕು ಅಂತ ಹೇಳ್ತಾರೆ. ಇದೆ ಆ ಥರ. ತಂದೆ ತಾಯಿ ಋಣ ಯಾವಾಗ ತೀರುತ್ತೆ ಅಂತ ಹೇಳಿದ್ರೆ, ಆ ಕುಲಕ್ಕೆ ಒಂದು ಮುಂದುವರಿಸುವಂತ ಮಗುವನ್ನ ನಾವು ಜನ್ಮ ಕೊಟ್ರೆ ತಂದೆ ತಾಯಿ ಋಣ ತೀರ್ತು ಅಂತ ಹೇಳ್ತಾರೆ. ಆದರೆ ತಾಯಿ ಋಣ ತೀರ್ಲಿಕ್ಕೆ ಸಾಧ್ಯನೇ ಇಲ್ಲ, ತೀರಿಸ್ಲಿಕ್ಕೆ ಸಾಧ್ಯ ಇಲ್ಲ ಅದು.
ಕಾಂಪಿಟೇಟರ್ ಇರ್ತಾರೆ ಮಕ್ಕಳಿಗೆ. ಆ ಥರ ನಾವು ನೀವು ಎಲ್ಲ ಆಗಲಿ, ನಾವು ಏನು ಮಾಡಬೇಕು ಅಂದ್ರೆ ಲೈಫಲ್ಲಿ ಮಕ್ಕಳಿಗೆ ನಾವು ಹೇಳೋದು, ಮಕ್ಕಳೇ ಏನೂ ಆಗಲ್ಲ ಲೈಫಲ್ಲಿ, ನೀವು ಓದಿ ಬರ್ದಿ. ಬಹಳಷ್ಟು ಜನ ಮಕ್ಕಳು ಏ ನೀ ಟಾಪರ್ ಬರಬೇಕು, ತಾಯಿ ತಂದೆ ಹೇಳ್ತಾರೆ ನೀ ಟಾಪರ್ ಬರಬೇಕು. ಜನರಲ್ ನಾಲೆಜ್ ಇರ್ಲಾರ್ದೆ ನೀವು ಟಾಪರ್ ಬಂದ್ರು ಅದು ಏನು ಯೂಸ್ ಆಗಲ್ಲ. ಪ್ರಪಂಚ ನೀವು ಮಕ್ಕಳಿಗೆ ತೋರಿಸೋದೇ ಇಲ್ಲ. ಬುಕ್ಕು, ಮನೆ, ತಾಯಿ ತಂದೆ ಇದು ತೋರಿಸಿದ್ರೆ ಪ್ರಪಂಚದಲ್ಲಿ ಅವ್ರು ಹೆಂಗ್ ಸರ್ವೈವ್ ಆಗಬೇಕು, ಜೀವನದಲ್ಲಿ ಅವ್ರು ಮುಂದೆ ಹೆಂಗ್ ಬರಬೇಕು. ಮುಂದೆ ಬರ್ಬೇಕಂದ್ರೆ ನಾವು ತಂದೆ ತಾಯಿ ಅವ್ರಿಗೆ ಪ್ರಪಂಚ ತೋರಿಸ್ಲೇಬೇಕಾ? ಒಳ್ಳೇದೇನು ಕೆಟ್ಟದೇನು ಎಲ್ಲ ಮಾಹಿತಿ ತಾಯಿ ತಂದೆನೇ ಕೊಡ್ತಾರಂತಾರಲ್ಲ. ನೀನ್ ಟಾಪರೇ ಬರಬೇಕು, ನೀನ್ ಓದು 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 ಅಂದ್ರೆ ಒಂದ್ ಮಗುಗೆ ಅದು ಓದಿ ಓದಿ ಏನ್ ಅಚೀವ್ಮೆಂಟ್ ಮಾಡುತ್ತೆ? ಡಿಗ್ರಿಗಳು ತಗೊಳುತ್ತೆ. ಡಿಗ್ರಿಗಳು ತಗೊಂಡ್ರೆ ಇವಾಗ ಬಹಳಷ್ಟು ಕಂಪ್ನಿಯಲ್ಲಿ, ಒಂದು I T ಕಂಪ್ನಿನೇ ಇದೆ ಅನ್ಕೊಳ್ಳಿ. ಆ I T ಕಂಪ್ನಿಯಲ್ಲಿ ಏನ್ ಕೇಳ್ತಾರೆ? ನಿಮ್ ಸರ್ಟಿಫಿಕೇಟ್ ಕೇಳಲ್ಲ ಅವರು, ನಿಮ್ ನಾಲೆಜ್ ಏನಿರುತ್ತೆ. ಒಂದ್ ಬಿಸ್ನೆಸ್ ನಾವು ರನ್ ಮಾಡ್ಬೇಕಂದ್ರೆ, ಒಂದು ಬಿಸ್ನೆಸ್ ಅಲ್ಲಿ ನಾವು ಲೈಫಲ್ಲಿ ಅಪ್ ಡೌನ್ ಕಂಪಲ್ಸರಿ ಬಂದೇ ಬರುತ್ತೆ. ನಿಮ್ಮ ಹತ್ರ ಎಷ್ಟು ದುಡ್ಡು ಇದ್ರು ನೀವು ಜನರಲ್ ನಾಲೆಜ್ ಇರಲಿಲ್ಲ ಅಂದ್ರೆ ನೀವೇನ್ ಅಚೀವ್ಮೆಂಟ್ ಮಾಡ್ಬೋದು? ಮಾಡೋಕ್ಕಾಗಲ್ಲ. ಅದ್ರ ಸಲುವಾಗಿ ಮಕ್ಕಳಿಗೆ ಪ್ರಪಂಚದಲ್ಲಿ ಆಚೆ ಬರಬೇಕು, ಜನ ಹಿಂಗಿರ್ತಾರೆ, ಪ್ರಪಂಚ ಹಿಂಗಿದೆ ಅಂತ ನಾವು ತೋರ್ಸಾಗೆ ಮಕ್ಕಳಿಗೆ ಒಂದು ಮಾಹಿತಿ ಸಿಗುತ್ತೆ. ಓ, ನಾವು ಇನ್ನೂ ಲೈಫಲ್ಲಿ ಓದೋದಕ್ಕಿಂತ ಇಂಪಾರ್ಟೆಂಟು ನಾಲ್ಕು ಜನರ ಜೊತೆ ನಾವು ಮಾತಾಡಬೇಕು, ಸಂಬಂಧಗಳು ಬೆಳೆಸ್ಕೋಬೇಕು. ಜೀವನದಲ್ಲಿ ಒಳ್ಳೆ ಸಂಬಂಧಗಳು ಇರುತ್ತವೆ, ಕೆಟ್ಟ ಸಂಬಂಧಗಳು ಇರ್ತವೆ. ನಿಮ್ಗೆಲ್ಲ ಗೊತ್ತು, ಎಲ್ಲರೂ ಒಳ್ಳೆಯದೇ ನಮ್ಮ ಲೈಫಲ್ಲಿ ಸಿಗ್ತಾರಂತಂದಿಲ್ಲ, ಬಟ್ ಕೆಟ್ಟ ಜನನೂ ಇರ್ತಾರೆ. ಬಟ್ ಅದ್ರಲ್ಲಿ ನಾವು ಅವ್ರ ಜೊತೆ ಒಳ್ಳೇದಾಗಬೇಕು. ನಾವು ನಮ್ದು ಒಳ್ಳೆತನ ನೋಡ್ಬಿಟ್ಟು ಅವ್ರು ನಮ್ಮಿಂದ ಕಲಿಬೇಕು. ಅದು ಸಂಸ್ಕಾರ ನಾವು ಮಕ್ಕಳಿಗೆ ಕೊಡಬೇಕು. ಆ ಇದೇ ತರ ನಾನು ಹೇಳೋದು ಒಂದು ಚಿಕ್ಕ ಸ್ಟೋರಿ ಅಂದಿರೋದು.
ಡಿಗ್ರಿ ಮುಗಿಸ್ಕೊಂಡು ಡಿಗ್ರಿಯಲ್ಲಿ ಲಾಸ್ಟ್ ಪೇಪರ್ ಹೋಯ್ತು ಆ ಹುಡುಗಿದು. ಡಿಗ್ರಿಯಲ್ಲಿ ಲಾಸ್ಟ್ ಪೇಪರ್ ಹೋದ್ರೆ ಅವ್ರ ಅಪ್ಪ ಫೋನ್.
ಸುಮಾರು ಎರಡು ಸಾವಿರ ಎರಡು ಸಾವಿರ ಅಥವಾ ಅದಕ್ಕಿಂತ ಒಂದು ವರ್ಷ ಮುಂಚೆಯಿಂದ ನನ್ನ ಹತ್ರ ನಮ್ಮ ಕಾರ್ಯಕ್ರಮದ ಫೋಟೋಗಳಿದ್ದು ಎರಡು ಸಾವಿರ ಒಂದರಿಂದದು. ಅಂದ್ರೆ ಆ ಟೈಮಲ್ಲಿ ನಾವು ಏನ್ ಮಾಡಿದ್ವಿ ಅಂದ್ರೆ ಈ ಕಾರ್ಯಕ್ರಮಗಳನ್ನೆಲ್ಲ ಮಾಡ್ತಾ ಇದ್ವಿ. ಆ, ನಮಗೆ ಅವಾಗ ಜಾಗದ ಕೊರತೆ ಇತ್ತು, ಯಾಕಂದ್ರೆ ಗಣೇಶ ಮಂದಿರ ಚಿಕ್ಕದು, ಆದ್ರೂ ನಾವು ಭಜನೆ ಕಾರ್ಯಕ್ರಮವನ್ನ ಮಾಡ್ತಾ ಇದ್ವಿ. ಅಲ್ಲದೆ ರಾಮನವಮಿ, ಕೃಷ್ಣಾಷ್ಟಮಿ, ಆಮೇಲೆ ಬಸವ ಜಯಂತಿ, ಈ ಎಲ್ಲ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ವಿ. ಕಾರ್ತಿಕ ಮಾಸದಲ್ಲಿ ಒಂದು ತಿಂಗಳು ನಸುಕಿನಲ್ಲಿ ನಾಲ್ಕು ಗಂಟೆಗೆ ಬಂದು ನಾವು ಭಜನೆಯನ್ನ ಮಾಡ್ತಾ ಇದ್ವಿ. ಆ ಟೈಮಲ್ಲಿ ನಾವು ನಾಲ್ಕು ಗಂಟೆಗೆ ಬಂದು ಭಜನೆ.